ಗುಡ್ ಮಾರ್ನಿಂಗ್ ಎಲ್ರಿಗೂ. ಹೇಗಿದ್ರೆ ಎಲ್ರು? ನಾನಂತೂ ಸಖತ್ತಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ರ ಅಂತ ತಿಳ್ಕೊತೀನಿ. ಇವತ್ತು ನನ್ನ ನೈಟ್ ಶಿಫ್ಟ್ ಇತ್ತು. ನೈಟ್ ಶಿಫ್ಟ್ ಮುಗಿಸ್ಕೊಂಡು ನಾನು ಇಲ್ಲೇ ಕುತ್ಕೊಂಡಿದ್ದೀನಿ. ಎಲ್ಲ ಹೇಳ್ತಿದ್ದೆ ಅಂತ ಅನ್ಕೋಬೇಡಿ. ಸೊ ಏನಪ್ಪಾ ಅಂದ್ರೆ, ನಾನು ಹೇಳ್ತಿರೋದು, ನನಗಂತೂ ಇವತ್ತು ತುಂಬಾ ಖುಷಿ ಆಗ್ತಾ ಇದೆ. ಯಾಕಪ್ಪ ಅಂದ್ರೆ ನಾನು 7 ಮಂತ್ ಆಯ್ತು ಊರಿಗೆ ಹೋಗಿರ್ಲಿಲ್ಲ. ಇದನ್ನು ಹೇಳ್ತೀನಿ ಅಂತ ಅನ್ಕೋಬೇಡಿ, ಯಾಕಂದ್ರೆ ನನಗಂತೂ ಖುಷಿ ಆಗ್ತಿರೋದ್ರಿಂದ ನಾನು ನಿಮ್ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಯಾಕಂದ್ರೆ ಎಲ್ರು ಇರ್ತಾರೆ, ಎರಡೆರಡು ಇಯರು, ಒಂದೊಂದು ಇಯರು ಎಲ್ರು ಇರ್ತಾರೆ. ಬಟ್ ನನಗಂತೂ 7 ಮಂತ್ ಆಯ್ತು ನಾನು ಊರಿಗೆ ಹೋಗಿರ್ಲಿಲ್ಲ. ತುಂಬಾ <clears throat> ಮಿಸ್ ಮಾಡ್ಕೊತಿದ್ದೆ ನಮ್ಮ ಊರನ್ನ. ಸೊ ಇವತ್ತು ಒಂದಿನ ನೈಟ್ ಶಿಫ್ಟ್ ಇದೆ. ನೈಟ್ ಶಿಫ್ಟ್ ಮುಗಿಸ್ಕೊಂಡ್ರೆ ಒಂದು ವಾರ ಲೀವ್ ಇದೆ. ಒಂದು ವಾರ ಲೀವ್ ಎಲ್ಲ ಫುಲ್ ವಿಡಿಯೋ ಶೂಟ್ ಮಾಡೋದು, ರ್ಯಾಪ್ ಸಾಂಗ್ ಶೂಟ್ ಮಾಡೋದು, ಶಾರ್ಟ್ ಫಿಲ್ಮ್ ಮಾಡೋದು, ಶಾರ್ಟ್ ಫಿಲ್ಮ್ ಬರೆಯೋದು, ಇದರಲ್ಲಿ ಓವರ್ ಹೋಗ್ಬಿಟ್ಟು ಇದನ್ನೇ ಮಾಡ್ತೀನಿ. ನಿಮ್ ಜೊತೆ ಶೇರ್ ಮಾಡ್ಕೊತೀನಿ. <clears throat> And ನೀವು ನಂಗೆ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು ಅಂಡ್ ಸಬ್ಸ್ಕ್ರೈಬ್ ಮಾಡಬೇಕು. ಬೇಗ ಬೇಗ ಫಾಲೋ ಮಾಡ್ಕೊಳ್ಳಿ. ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.